ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪು ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಬಾಂಗದ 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 ಬಾಂಗದ. ಛೇ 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 ಅವ್ವ, ಸಾಕ್ ಸಾಕಾಗೈತ್ರಿ ನನಗ್ ಜನ್ಮ ಸಾಕಾಗ್ ಹೋಗೈತ್ರಿ. ಇತ್ತಾಗ ನಮ್ಮ ಅಪ್ಪನ ಕಾಟ, ಇತ್ತಾಗ ಕತ್ರಿ ಕಾಟ, ಅತ್ತಾಗ ಹೋದ್ರ ಬ್ಯಾಟ್ರಿದ ಕಾಟ್ರಿ, ಯಾವ್ದೋ ಫೋಟೋಗ್ರಾಫರ್ ರೀ. ಹಿಂಗ್ ಹೋಗ್ಕೇನ್ರ ಆ ಕತ್ರಿ, ಏ ಬಾ ನಿಂದ ಅಳತಿ ಹಿಡಿತೀನಿ ಹೊಲಿತೀನಿ ಅಂತಿತಿ. ಅವನ ಕಾಟ ತಪ್ಪಿಸ್ಕೊಂಡು ಇನ್ ಇತ್ತಾಗ ಹೋಗ್ತೀನಿ, ಏ ಹುಡುಗಿ ನಿಂದರ ನಿಂದು ಹೊಡಿತೀನಿ ಅಂತಾನ. ಇವ್ರಿಬ್ರು ಕೈಯ ಸಿಕ್ಕ ನಾ ಏನ್ ಮಾಡ್ಬೇಕಂತ ತಿಳಿಲಾರ್ದಂಗ ಆಗೈತ್ರಿ. ಹಿಂಗಾದ್ರ ನಾ ಯಾರ ಮದ್ವೆ ಆಗ್ಲಿ ಅಂತೀನಿ.
ಯಾರನ್ನ ಮದುವೆ ಆಗ್ಬೇಕಂತ ಯಾಕೆ ಪಡಿಸೈತೆ ಕೋರಿ? ನಾನೇ ಐತೇನಿಲ್ಲ, ನಿನ್ನ ಪ್ರೀತಿಸಿದ ಪ್ರಿಯತಮ ಟೇಲರ್ ಚಲ್ವಾ.
ಅವ್ವ ನನ್ನ ಪ್ರೀತಿಸುವ ಚೆಲುವ ಚಂದ್ರಮ, ಏ ನಿಮ್ಮವನ ನಮ್ಮನೆ ಅಡಿಗೆ ಮನಿ ನೆಲುವ ಅಲ್ಲ, ನಿನ್ನ ಕೈಯಾಗ ಕತ್ರಿ ನೋಡಿದ್ರೆ ಹೇಳ್ತ ನಿನ್ನ ಬಾಳೆ ಎಲ್ಲ ಕತ್ರಿ ಐತಿ ಅಂತ.
ನನ್ನ ಬಾಳೆ ಎಲ್ಲ ಕತ್ಲೆ ಐತಿ ಅಂತ ನೀ ಹಿಂಗ ಹತ್ಕೊಂಡ ಕುಂತ್ ಬಿಟ್ರ ಮುತ್ತಿನ ಸಲ ಯಾವಾಗ ಕುಟ್ಕೊಂತಿ ನೀನು ಕೊಳ್ಳಾಗ?
ಆ ನನ್ನ ಕೊಳ್ಳಿಗೆ ಮುತ್ತಿನ ಸರ ಕಟ್ಟ ಗಂಡ ಬ್ಯಾರೆ ಅದನ.
ಅವ ಯಾವಂದ್ರೆ ಮತ್ತ ಹರಕ್ ರಬ್ಬರ್ ಚೆಂಡು.
ಮಣಕ ಬಾಳೈತಿ ಎಳಕ, ಕರಿತಳ ಬಾ ಅಂತ ಹೊಲಕ. ಮಣಕ ಬಾಳೈತಿ ಎಳಕ, ಕರಿತಳ ಬಾ ಅಂತ ಹೊಲಕ. ಬುದ್ಧಿ ಕಟ್ಟಿಲ್ಲ ಇದಕ್ಕ, ನನಗ ಕೊಡತನಿ ಅಂತಾಳ ಪದಕ. ಕಣ್ಣೈತಿ ನೋಡ ನನ್ನ ಮ್ಯಾಗ ನಡಿ ಅಂತಾಳ ಎಲ್ಲ, ಕಣ್ಣೈತಿ ನೋಡ ನನ್ನ ಮ್ಯಾಗ ನಡಿ ಅಂತಾಳ ಎಲ್ಲರ ನನಗ. ನಾನೇ ಇವಳ ಕೈ ಹಿಡಿಯೋ ಬಹಾದೂರ್ ಗಂಡ.
ಅಯ್ಯ ನನ್ನ ಬಹುದೂರ್ ಗಂಡ ಬಂದಿವ ಬಾಯಿ ಕಿಸ್ಕೊಂಡು ಬಾಂಬೆಗೆ ಹೋಗೋರ್ ಗತಿ. ನೀ ಯಾ ಗಂಡು ನಮ್ಮನ್ ಹರಕ್ ರಬ್ಬರ್ ಚಂಡನಾತವನ ಅಲ್ಲ, ನನ್ನ ಕೊಳ್ಳಿಗೆ ನೀ ತಾಳಿ ಕಟ್ಟಷ್ಟು ತಾಕತ್ತರ ಐತಿಯೇನೋ ನಿನ್ ಹತ್ರ ಅಂತೀನಿ.
ನೀ ಹೂ ಒಂದು ನಿನ್ನ ಕೈನ ನನ್ನ ಕೈಯಾಗ ಕೊಡೆ, ಕರೆಂಟ್ ಹೆಂಗ ಪಾಸ್ ಆಗತ್ತೆ ನೋಡುವಂತಿ.
ಓಹೋ, ಅಷ್ಟೈತೇನೋ ನಿನ್ ಬ್ಯಾಟ್ರಿ ಚಾರ್ಜಿಂಗ್?
ನಿನ್ನ ಕೈ ಹಿಡಿದು ಗೊತ್ತಾಗತ್ಲೆ ನನ್ನ ಪವರಿಂಗ್.
ಈ ಕಡೆ ಹೊಡೆಸುತ್ತಕ್ಕೋ ನಿನ್ನ ಸ್ಟೇರಿಂಗು.
ಇದೇನ್ ಲೇ ಚಲುವ ನಿನ್ನ ಸ್ಪೀಕಿಂಗ್?
ಏ ಇದೆಲ್ಲ ಯಾರಿಗೂ ನಿಮ್ಮ ವಾರ್ನಿಂಗ್?
ಅದ ನಿನ್ನೆ ನೀನ ಹೇಳಿದ್ದಲ್ಲ ಮಾರ್ನಿಂಗ್.
ಈಗ ಮಾಡೇನ್ ಲೇ ನಾ ಇದಕ್ ಬುಕ್ಕಿಂಗ್.
ನೀ ಏನ್ ಮಾಡ್ತಿಲ್ಲ ಮಗನ, ಮೊದಲು ಅವ್ನು ನಾ ಪ್ರೀತಿ ಮಾಡೀನಿ.
ಈಗ ನಾ ಕರ್ಕೊಂಡ್ ಹೋಗ್ಕೊಂಡ್ ನೋಡ್ಲಿ ಈಕಿನ ವಾಕಿಂಗ್.
ನಿಂದಿರ್ತಾರ ನಿಮ್ಮ ಕರ್ಕೊಂಡು ಹೊಂಟಾರ, ಸುಮ್ಮನೆ ನಿಂದಿರ್ತಾರ ನೋಡಕತ್ತ. ನಾ ಕರ್ಕೊಂಡು ಹೋಗ್ತೀನಿ, ಜಾಗ ಬೇಕು ಬೇಡ, ಅದನ್ನ ನಾನೇ ಹೇಳ್ಕೊಳ್ರಿ ಹಂಗ. ಏಯ್ ಸಾಕ್ ಮುಗಿಸ್ರಿ, ಯಾಕೆ ಹಿಂಗ ಇಬ್ರು ನಾಯಿ ಕಚ್ಚಾರ್ದಂಗ ಕಚ್ಚಾಡಕತ್ತೀರ? ನನ್ಗ ನಿನಗ ನಿನಗ ನನಗ ಅದೇನ ಹಣ ಮಾಡ್ರಿ ಏನ? ನಾ ಹೇಳೋದೊಂದ್ ಪ್ರಶ್ನೆ ಹೇಳ್ತೀನಿ, ಆ ಪ್ರಶ್ನೆಕ ಯಾರ್ ಸರಿಯಾಗಿ ಉತ್ತರ ಕೊಡ್ತಾರ ಅವ್ರನ್ನ ಮದುವೆ ಆಗ್ತೇನೆ.
ಅಲ್ಲ ಒಂದು ಯಾಕ ಹತ್ತು ಕೇಳು, ನಿನ್ನ ಮಾತು ಮುಗಿಯುವವರೆಗೂ ಹೇಳ್ತೀನಿ ಉತ್ತರಾನ.
ನೀನ ಹೌದಾ?
10 ಯಾಕ 27 ತಪ್ಪು ಹೇಳ್ತಾನೆ ಆ ಮಾತಿಗೆ ಉತ್ತರಾನ.
ಗಟ್ಟದ್ರೆ ಯಾಕಂದ್ರೆ ಹಾಕೊಂಡ್ ಬಂದಿದ್ದೀನಿ ನಾನು. ಏನ್ ಕಿತ್ತ?
ನಿನ್ ನೋಡಕ್ ಹಾರ್ತದೆ ಅದ ಬಟನ್.
ಏನ್ ಅದ ಹಾರ್ತಿರ್ಬೇಕದ, ಬಿಗಿಯಾಗಿ ಹಾರ್ತಿರ್ಬೇಕದ, ಹಂಗಲ್ಲ ಅದು. ಹೋಗ್ಲಿ ಬಿಡಪ್ಪ, ಈಗ ನಾ ಹೇಳ್ತೀನಿ ಕೇಳ್ರಿ. ನಾ ಹೇಳೋ ಪ್ರಶ್ನೆ ಸರಿಯಾಗಿ ಉತ್ತರ ಕೊಡ್ತೀರಾ?
ನೀ ಹೇಳ ಮೊದಲ.
ನಾ ಹೇಳ್ತೀನಿ, ನಿಮ್ ಹೆಂಡತಿ ನಿಮಗೆ ಏನಾಗ್ತಾಳ?
ಅಯ್ಯೋ, ಎಂತ ದೊಡ್ಡ ಪ್ರಶ್ನೆ ಕೇಳಿದ್ ಬಿಡಲಿ. ಅಲ್ಲ, ನನ್ನ ಹೆಂಡತಿ ನನಗ ಹೆಂಡತಿ ಆಗುತ್ತಾಳೆ.
ಅಲ್ಲ.
ನಾ ಹೇಳ್ತೇನೆ, ನನ್ನ ಹೆಂಡತಿ ನನ್ನ ಅಕ್ಕನ ಮಗಳಾಗಿ ಅಲ್ಲಂದ್ರ ನನ್ ಸೊಸೆ ಯಾಕಳ್ಳಿ?
ಅಯ್ಯ ಹೇಳ ಸೂರ. ಅಯ್ಯ ಅಲ್ಲ ಅಲ್ಲ,
ಇದು ಅಲ್ಲ, ಮತ್ತೇನದು?
ಇಬ್ಬರು ಸೋತ್ರೋದಿಲ್ಲ.
ಸೋತ್ವಿ ಅಂತ ತಿಳ್ಕೊಂಡು ಹೇಳ್ಬಿಡೋಲ್ಲ ಹಂಗಾರ.
ನಿಮಗೆ ಯಾರಿಗಾರ ಗೊತ್ತೈತೆ? ಅಯ್ಯ ನೀವು ಅಲ್ಲ, ನೀವು ಅವರ ಎಲ್ಲ ಒಂದ. ಹೇಳ್ತೀನಿ ಕೇಳ್ರಿ, ನಿಮ್ಮ ಹೆಂಡತಿ ನಿಮ್ಮನ್ ಮದ್ವಿ ಮಾಡ್ಕೊಂಡ ಮೇಲೆ ನಿಮ್ಮ ಮಗನ್ ಹಿರಲು ಬಸುರಿ ಹಾಕಳ, ಬಸುರಿ ಹಾಕಳ.
ಅಯ್ಯೋ ಅಯ್ಯೋ ಅಯ್ಯೋ, ಇದು ನನ್ನ ಮೊದಲೇ ಗೊತ್ತಿತ್ತು, ನಿನ್ನ ಬಾಯಿಲಿ ಬರ್ಲಿ ಅಂತ ಸುಮ್ಮನೆ ಇದ್ದೀಯ.
ಅಯ್ಯಯ್ಯ, ಗೊತ್ತಿದ್ದು ಯಾಕೆ ಹೇಳಿಲ್ಲ ನನ್ ಸೂರ?
ನೀ ಹೇಳ, ಅದಕ್ಕ ನೀ ಹೇಳಿದ
ಅದಕ್ಕಂತ ನಾ ಹೇಳಿದೆ.
ಹಾಗಾದ್ರೆ ಹಾಡೊಂದು ಹಾಡು ಈಗ ನಾವು ಪ್ರೀತಿಸಿದ್ದು.
ಗತ್ತ ಬೇರೆ ಅದ.
ಹಾಗಾದ್ರೆ ಶುರು ಮಾಡಿ ಎಂದು ಪ್ರೇಮ ಗೀತೆನಾ?
ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹೊಡಿತಿದ್ದಿ ನಿನ್ ಜೋಡಿ ಬ್ಯಾಗ, ಓಣಿ ಹಿಡಿದು ನಾ ಬರುವಾಗ ಹೊಡಿತಿದ್ದಿ ನಿನ್ ಜೋಡಿ ಬ್ಯಾಗ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹೊಡಿತಿದ್ದಿ ನಿನ್ ಜೋಡಿ ಬ್ಯಾಗ, ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಚಂಡಿ ಚೈನು ಕಾಲಾಗ ಹಾಕೊಂಡು ನೀ ಬರುವಾಗ ದೇವಲೋಕದಿಂದ ಅಪ್ಸರ ಕರೆಗೆ ಇಳಿದು ಬಂದಂಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಮನಸಾಯ್ತು ನಿನ್ನ ಮ್ಯಾಲ, ಮನಸಾಯ್ತು ನಿನ್ನ ಮ್ಯಾಲ. ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನ.
ಏ ದೊಡ್ಡ ದೊಡ್ಡ ಬರ್ರಿ, ಅಲ್ಲಿ ನಮ್ಮ ಅಪ್ಪ ಬರಾಕತ್ತಾನ, ಮತ್ ಬಂದ್ರ ಕಲ್ಲ ತಗೋತಾನ ಬರ್ರಿ.
Welcome mister Chakrapani, welcome.
ಅದೇಕೋ urgent ಆಗಿ ಬರಲಿಕ್ಕೆ ಹೇಳಿದ್ರಂತಲ್ಲ ಗೌಡ್ರೆ, ಯಾಕೆ?
ಹೌದು, ಇಂದಿನ ನಿನ್ನ ಸಾಹಸ ನನಗೆ ಮರೆಯದಂತದ್ದು. ಇನ್ನು ಈ ಭಾಗದ ನಾನು MLA ಆಗಬೇಕಾದರೆ ನೀನೇ ಕಾರಣ. ಅದಕ್ಕಾಗಿ ನಿನಗೆ ಇವತ್ತು ನನ್ನ ಎಲ್ಲ ವ್ಯವಹಾರದ ಜವಾಬ್ದಾರಿ ನಿನಗೆ ಕೊಡ್ತಾ ಇದ್ದೇನೆ.
ಯಾಕೆ ನನಗೆ ಇಷ್ಟೊಂದು ಹೊಗಳ್ತಾ ಇದ್ದೀರಿ ಗೌಡ್ರ? ನಾನೇನಂತ ಮಹಾ ಕೆಲಸ ಮಾಡಿದ್ದೇನೆ? ನೀವು ಜೀವಂತವಾಗಿರುವವರೆಗೂ ನಿಮಗಾವ ಕುಂದು ಕೊರತೆ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ. ಗೌಡ್ರ, ಇಂದು ನೀವು ನನ್ನಿಂದ MLA ಅಷ್ಟ ಅಲ್ಲ, ಮುಖ್ಯಮಂತ್ರಿಯ ಪಟ್ಟ ಬೇಕಾದರೂ ಅದನ್ನ ನಾನು ಹತ್ತಿಸ್ತೇನೆ. ಓಕೆ
ಓಕೆ, ಆ ಮಟ್ಟಕ್ಕೆ ನನ್ನನ್ನು ಹತ್ತಿಸ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಂದು ಮಿನಿಟು. ಇದು ನನ್ನ ಬ್ಲಾಕ್ ಬೋರ್ಡ್. ಇದರಲ್ಲೆಲ್ಲ ನನ್ನ ಆತ್ಮೀಯ ಬಿಸಿನೆಸ್ ಪಾರ್ಟಿಯ ಮುಖಚಿತ್ರಗಳಿವೆ. ಆಯಾ ರಾಜ್ಯದ, ಆಯಾ ದೇಶದ ಮುಖ್ಯ ನಾಯಕರು ಇದರಲ್ಲಿದ್ದಾರೆ. ನನ್ನ ಚಿನ್ನದ ಬಾಗಲೆಲ್ಲ ಅವರಿಗೆ ಧೈರ್ಯದಿಂದ ತಲುಪಿಸಬೇಕು.
ಈ ಕೆಲಸ ನನ್ನಿಂದ ಸಾಧ್ಯನಾ?
ಅದಕ್ಕೆಲ್ಲ ದಾರಿ ತೋರಿಸಲು 10 ಜನ ಗುಂಡಾಗಳೊಂದಿಗೆ ನನ್ನ ಮಗಳಿದ್ದಾಳೆ. ಅವರಿಗೆಲ್ಲ ನೀನೇ ಬಾಸ್, ಆಯ್ತೆ?
ನೀನು ಬರೀ ಎದುರಿಗೆ ಬರುವ ಗೂಂಡಗಳನ್ನ ಹೊಡೆಯೋದಿಕ್ಕೆ ಸಿದ್ಧನಾದ್ರೆ ವ್ಯವಹಾರದ ಮರ್ಮ ಏನು ಅಂತ ನಾನು ಹೇಳ್ಕೊಡ್ತೀನಿ. ಓಕೆ?
ಓಕೆ, ಡೆಫಿನೆಟ್ ಆಗಿ ಈ ಕೆಲಸ ನಾನು ಮಾಡಿಯೇ ತೀರುತ್ತೇನೆ.
ಹಾ, ಹಾಗಾದರೆ ತೆಗೆದುಕೊಳ್ಳಿ ಈ ಬೋರ್ಡು. ಇದು ನನ್ನ ಜೀವ. ನಿನ್ನ ಜೀವಗಿಂತ ಹೆಚ್ಚಿನ ಕಾಳಜಿಯಿಂದ ಇದನ್ನು ನೋಡಿಕೊಳ್ಳಬೇಕು. ನೀನು ಹೊರಡುವ ಮೊದಲು ಇದರಲ್ಲಿದ್ದ ರೂಟ್ ನಂಬರ್ ನೋಡಿಕೊಂಡು ಮತ್ತೆ ಇದನ್ನು ಇಲ್ಲಿಯೇ ಫಿಕ್ಸ್ ಆಗಿ ಇಡಬೇಕು.
ಓಕೆ
ಈ ರೀತಿ ನೀನು ನನಗೆ ಸಹಾಯ ಮಾಡಿದರೆ ಖಂಡಿತ ನಾನು ಸಿಎಂ ಆಗುತ್ತೇನೆ.
ಓಕೆ, ಡೆಫಿನೆಟ್ ಆಗಿ ನಾನು ಈ ಕೆಲಸ ಮಾಡಿಯೇ ತೀರುತ್ತೇನೆ. ಹಾ ಗೌಡ್ರ, ನನ್ನದು ಯಾವತ್ತು ಒಂದೇ ಮಾತು, ರಣರಂಗದಲ್ಲಿ ಹೋರಾಡಬೇಕು ನಿರ್ಧಾರ ಮಾಡಿ ನಾನು ಕ್ಯಾಲಿಟ್ರ ನನ್ನ ಹೆಣ ಬೀಳ್ಬೇಕು ಒಂದು, ಇಲ್ಲ ನನ್ನ ಗುರಿ ಮುಟ್ಟೆ ತೀರ್ಬೇಕು ಒಂದು. ಅದರಂತೆಯೇ ಈ ಕೆಲಸ ನಾನು ಸಕ್ಸಸ್ ಮಾಡದೆ ಹೋದರೆ ನನ್ನ ಹೆಸರು ಚಕ್ರಪಾಣಿನೇ ಅಲ್ಲ. ಆಯ್ತೆ?
ಓಕೆ.
ಆ ಲಕ್ಷ್ಮಿ, 3 ನಂಬರ್ ರೂಮಿನಲ್ಲಿ 6 ನಂಬರ್ ಸುಟ್ಕೇಸ್ ತೆಗೆದುಕೊಂಡು ಹಿಂದೆ ಹೋಗಿಬಿಡು ಬಾಂಬೆ ದಾದನ ಕಡೆಗೆ.
ಆಯ್ತು ಅಪ್ಪಾಜಿ.
ಇಂದಿನಿಂದ ಈ ಬೆಂಗಳೂರಿಗೆಲ್ಲ ನಾನೇ ದಾದ. ಇದೇ ತರನಾಗಿ ಈ ಚಕ್ರಪಾಣಿ ನನ್ನ ಪ್ರತಿಯೊಂದು ಕಾರ್ಯವನ್ನು ನೆರವೇರಿಸಿಕೊಂಡರೆ ನಾನು ಮುಖ್ಯಮಂತ್ರಿ ಪಟ್ಟ ಹತ್ತುವುದೇನು ದೊಡ್ಡ ಮಾತಲ್ಲ. ಈಗ ನನ್ನ ಕಣ್ಣೆದುರಿಗೆ ಗುಡ್ಡದ ಆಕಾರವಾಗಿ ಅಡ್ಡೈಸಿ ನಿಂತಿರುವ ಆ ಅಶೋಕನಿಗೆ ನೌಕರಿ ಆಸೆ ಹಚ್ಚಿ ಎತ್ತಿನಿಂದ ಹೊರಬಂದ ಅವನಿಗೆ ಚಕ್ರಪಾಣಿಯಿಂದ ಕೊಚ್ಚಿಸಿ ಮತ್ತು ಮರೆಯಿಂದ ಕೈಲಾಸ ಕಂಡ ರಾಮಕೃಷ್ಣರಂತೆ ಕೊನೆಗೂ ಇವರೆಲ್ಲರನ್ನು ಕೈಲಾಸದಡೆಯಲ್ಲಿ ಸೇರಿಸದಿದ್ದರೆ ನನ್ನ ಹೆಸರು ನಾಗೇ ಗೌಡನೇ ಅಲ್ಲ.
ಅಂತೂ ನಾಲ್ಕವಿಟ್ಟ ಲಕ್ಷ್ಮಿಯನ್ನು ಆ ಅಶೋಕನಿಗೆ ಕೊಟ್ಟು ತನ್ನ ಆಸೆ ಪೂರೈಸಿಕೊಳ್ಳುತ್ತಿದ್ದಾನೆ ಗೌಡ. ರಾಮನ ಆಸ್ತಿಯಿಂದಲೇ ಶ್ರೀರಾಮನಾಗಿ ಮೆರೆಯುತ್ತಿರುವ ಇವನಿಗೆ ನಾನು ಕಾಳಿಂಗ ಸರ್ಪವಾಗಿ ಕಚ್ಚಲೇಬೇಕು. ಅಂದಾಗ ಮಾತ್ರ ನನ್ನ ಕಾರ್ಯ ಶತಸಿದ್ಧ.
ಯಾಕೆ ಜಗನ್ನಾಥ್ ಮೌನ?
ಇದು ಮೌನವಲ್ಲ ಗೌಡ್ರಿ, ಯಮನೇ ನಮ್ಮ ಕೈಗೆ ಸಿಕ್ಕನಲ್ಲ ಅಂತ ಹೆಮ್ಮೆ.
ಅಂದಾಗ ತಿಳಿಯುತ್ತಿದೆ ಈ ನಾಡಿಗೆ ನಾನು ಯಾರು ಎಂದು. ತೆಗೆದುಕೊಳ್ಳಿ ಅಡ್ವಾನ್ಸ್. ಇಂದು ಆಳಿಗೆಲ್ಲ ಬುಲೆಟ್ಸ್ ಅಂತ ಕೊಟ್ಟು ಬಿಡಿ.
ಆಯ್ತು, ನಾನಿನ್ನು ಬರುತ್ತೇನೆ.
ಆಗಬಹುದು.
ಗೌಡ್ರ, ಗೌಡ್ರ, ಆ ಶೇಖರ್ನ ಕರ್ಕೊಂಡ್ ಬಂದೀನ್ರಿ.
ಅವನ್ನ ಕರ್ಕೊಂಡು ಬಂದಿಲ್ಲ ಇಲ್ಲಿಗೆ.
ಅದೇನೋ ಪಾರ್ಟಿ ಆಫೀಸ್ ಅಂದಿದ್ರಲ್ಲ ಗೌಡ್ರ, ಅದಕ್ಕೆ ಕರ್ಕೊಂಡ್ ಬಂದೀನ್ರಿ.
ನಮಸ್ಕಾರ ಗೌಡ್ರ, ನಮಸ್ಕಾರ.
ತಮ್ಮ ತಮ್ಮ, ಈಗ ಅವರು ಗೌಡ್ರಲ್ಲ, ಈ ಭಾಗದ MLA ತಮ್ಮ ಅವ್ರು MLA.
ಅದು ನಿಮಗೂ ಗೊತ್ತು. ಯಾಕೆ ಗೌಡ್ರ ನನ್ನ ಕರೆಸಿದ ಕಾರಣ?
ಕಾರಣವಿದೆ ಶೇಖರ. ಈಗ ನಿಮ್ಮೆಲ್ಲರ ಸಹಾಯದಿಂದ ನಾನು MLA ಆಗಿ ಬಿಟ್ಟೆ. ಈಗ ಮತ್ತೊಂದು ನನ್ನ ಮಾತನ್ನು ನೀನು ಗೆಲ್ಲಿಸಿ ಬಿಟ್ಟರೆ ನಿನ್ನನ್ನು ನನ್ನ ಕ್ಷೇತ್ರದ ನನ್ನ ಪಕ್ಷದ ಅಧ್ಯಕ್ಷನನ್ನಾಗಿ ಮಾಡುತ್ತೇನೆ.
ಅದೇನಂತ ನನಗೆ ಬಿಡಿಸಿ ಹೇಳಿದ್ರ ಅದು ನನಗೂ ಸಂತೋಷ, ನಿಮಗೂ ಸಂತೋಷ.
ನೋಡಿ ಶೇಖರ್, ನಮ್ಮ ಪಾರ್ಟಿಯವರಿಗೆಲ್ಲ ಹೋಗಲಿಕ್ಕೆ ಬರಲಿಕ್ಕೆ ಒಂದು ಆಫೀಸ್ ಇಲ್ಲ. ಆದ ಕಾರಣ ನೀನು ಊರ ಮುಂದಿನ ಆ ಕೃಷ್ಣನ ಹೊಲವನ್ನು ನನ್ನ ಹೆಸರಿಗೆ ನೀನು ದಾನವಾಗಿ ಬರೆಸಿಕೊಟ್ಟರೆ ಅದಕ್ಕೊಂದು ಪಾರ್ಟಿ ಆಫೀಸ್ ಕಟ್ಟಿಸಿ ಅದಕ್ಕೆ ನಿನ್ನನ್ನು ಅಧ್ಯಕ್ಷನನ್ನಾಗಿ ಮಾಡುತ್ತೇನೆ. ಒಪ್ಪಿಗೆಯ ತಾನೇ?
ಹೌದಾ? ನೋಡ್ರಿ ಗೌಡ್ರ, ಆ ಕೃಷ್ಣ ಅಂತೂ ನಿಮ್ಮ ಕೈವಾಡದಿಂದ ಅಂದಿನಿಂದ ಇಂದಿನವರೆಗೂ ಮನೆ ಸೇರಿಲ್ಲ. ಆದ್ರ ಇದರಲ್ಲಿ ನನದೊಂದು ಮಾತು.
ಸಂಕೋಚವಿಲ್ಲದೆ ಹೇಳಿ.
ನೋಡಿ ಗೌಡ್ರ, ಆ ಕೃಷ್ಣನ ಹೊಲ ನಿಮ್ಮ ಹೆಸರಿಗೆ ಬರೆದುಕೊಳ್ಳಿಕ್ಕೆ ಅದಕ್ಕೆ ನಾನು ಸಂಬಂಧವಿಲ್ಲ, ನೀವು ಸಂಬಂಧವಿಲ್ಲ. ಮೇಲಾಗಿ ಅವನ ಆಸ್ತಿ ಬಲಾತ್ಕಾರದಿಂದ ಕಸಿದುಕೊಂಡು ಅಧ್ಯಕ್ಷನಾಗಬೇಕೆಂಬ ಹಂಬಲವೂ ನನಗಿಲ್ಲ. ಆದರೆ ನೀವು ಪಾರ್ಟಿ ಆಫೀಸ್ ಕಟ್ಟಬೇಕಂದ್ರ, ಬಡವರ ಉದ್ಧಾರವ ಮಾಡಬೇಕಂದ್ರ, ಬಡವರಿಗಾಗಿ 50 ಆಶ್ರಯ ಯೋಜನೆಯ ಮನೆ ಕಟ್ಟಿಸಿ ನಿನಗೊಂದು ಪಾರ್ಟಿ ಆಫೀಸ್ ಕಟ್ಟಿಸಿ ಕೊಡ್ತೀನಿ. ನಿನ್ನ ಊರ ಮುಂದೆ 8 ಎಕರೆ ಹೊಲ ಐತಲ್ಲ, ಅದು ನನ್ನ ಹೆಸರು ಹಾಕಿಸಿ ಬಿಡು.
ಶೇಖರ, ನನ್ನ ಆಸ್ತಿಗೆ ಕೈ ಹಾಕುವಷ್ಟು ಧೈರ್ಯ ಬಂತ ನಿನಗ?
ಮತ್ತ ನಿನಗ ಕೃಷ್ಣನ ಹೊಲಕ್ಕೆ ಕೈ ಹಾಕುವಷ್ಟು ಧೈರ್ಯ ಬಂತ ನಾಗೇಗೌಡ? ಬಡವರಿಗಾಗಿ ಆರಿಸಿ ಬಂದು ಬಡವರ ಭವನಿಯನ್ನೇ ಕೇಳದೆ ನಿನ್ನದೇ ದರ್ಪ ತೋರಿಸಿದ ಖಂಡಿತ ನಡೆಸಿಕೊಡೋದಿಲ್ಲ. ಅನ್ಯಾಯವಾಗಿ ಕೃಷ್ಣನ ಎತ್ತಂಗಡಿ ಮಾಡಿ ಆರಿಸಿ ಬಂದ ನಿನ್ನ ರಾಜಕೀಯಕ್ಕೆ ಇಂದಿನಿಂದ ಸದಾ ಸಿದ್ಧನಾಗಿ ನಿಲ್ಲದೆ.
ಸಿದ್ಧನಾಗಿ ನಿಂತವರನ್ನು ಗುದ್ದಿಕೊಳ್ಳುವ ಶಕ್ತಿ ನನ್ನಲ್ಲಿದೆ.
ನಿನ್ನ ಶಕ್ತಿ ಸಾಮರ್ಥ್ಯವನ್ನು ನೋಡುವುದರ ಸಲುವಾಗಿ ನಾನಿನ್ನು ಜೀವಂತವಾಗಿದ್ದಿತ್ತು. ನಾಗೇಗೌಡ, ನನ್ನ ಕೃಷ್ಣ ಮರೆಯಾದದ್ದೇ ನಿನ್ನ ಕೈವಾಡದಿಂದ. ಮರ್ಯಾದೆಯಿಂದ ನಿನ್ನ ಕೃಷ್ಣವನ್ನು ಎಲ್ಲಿದ್ದಾನೆ ಅಂತ ಹೇಳಲೇ ಮಗನೇ.
ನಾಮನೇಷನ್ ಕೊಡದೆ ಹೆದರಿ ಓಡಿ ಹೋದ ಕೃಷ್ಣ ಎಲ್ಲಿದ್ದಾನೆ ಎಂದು ಕೇಳಿದರೆ ನಾನೇನು ಹೇಳಲು?
ನಾಗೇಗೌಡ, ನ್ಯಾಯ ನೀತಿ ಧರ್ಮವನ್ನೇ ಮರೆತು ಅನ್ಯಾಯದ ಕಟ್ಟೆಯನ್ನು ಹತ್ತಿ ಅಹಂಕಾರದ ಮಟ್ಟ ಹಾಕಿಕೊಂಡಿರುವ ನಿನಗೆ ಇಂದಿಲ್ಲ ನಾಳೆ ಆದರೆ ನಿನಗೆ ಸೊಕ್ಕಿಗೆ ತಕ್ಕ ಸವಾಲು ಹಾಕಿ ಅನ್ಯಾಯದಿಂದ ತುಂಬಿಕೊಂಡಿರುವ ನಿನ್ನ ಬಂಡ ರಾಜಕೀಯಕ್ಕೆ ನಾನು ಕಾಲು ಕೆದರಿದ ಹುಲಿಯಾಗಿ ನಿನ್ನೆಲ್ಲ ಕಳ್ಳ ಸುಳ್ಳಿನ ವ್ಯಾಪಾರವನ್ನು ಬಯಲಿಗೆಳೆದು ಸಮಾಜದೆದುರಿಗೆ ನೀನೊಬ್ಬ ದುಷ್ಟ ಭ್ರಷ್ಟ ರಾಜಕಾರಣಿ ಎಂದು ಈ ಗರತಿಯರ ಪಾದರಕ್ಷೆಯಿಂದ ಮಾತನಾಡಿಸಿ ನನ್ನ ಕೃಷ್ಣ ಯಾರು ಅಂತ ತೋರಿಸಿಕೊಡದಿದ್ರ ನಾನು ನಿನಗಾಗಿ ಕಾಲು ಕೆದರಿದ ಹುಲಿ ಚಂದ್ರಶೇಖರನೇ ಅಲ್ಲ. ನಾಗೇಗೌಡ, ಇನ್ನು ಮುಂದಲ್ಲ, ಇಂದಿನಿಂದಲೇ ತಿಳಿದು ಹೋಗಲಿ ನನ್ನ ನಿನ್ನ ಪ್ರಾಣದ ಹೋರಾಟ. ಬರ್ತೇನೆ ಮಗನ, ಎತ್ತರದಿಂದಿರು.
ಗೌಡ್ರ, ಅಲ್ರಿ ಗೌಡ್ರ, ಏನ್ ಮಾತಾಡ್ತೀರಿ ಅಶೋಕ? ಹೊಟ್ಯಾಗ ನೋಡ್ರಿ ಬೆಂಕಿ ಖಾರ ಎಲ್ಲಾ ಕಲಿತವ್ರ.
ಮಾತಾಡ್ಲಿ ಜಗಪತಿ, ಮಾತಾಡ್ಲಿ. ದೀಪ ಆರುವ ಮುನ್ನ ಅತಿ ಪ್ರಕಾಶವನ್ನೇ ತೋರಿ ಆರುತ್ತದೆ. ಇದು ಹಾಗೇ ತೋರುತ್ತದೆ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ. ಓಹೋ, ಬನ್ನಿ ವೀರೇಶ್, ನಮಸ್ಕಾರ. ಮತ್ತೇನು ಹೊಸ ಸಮಾಚಾರ? ಅಶೋಕನೊಂದಿಗೆ ಬಂದು ಬಿಟ್ಟಿಯಲು?
ಏನಿಲ್ಲ ಗೌಡ್ರೆ, ನಿಮ್ಮಿಂದ ಒಂದು ದೊಡ್ಡ ಉಪಕಾರ ಆಗ್ಬೇಕಾಗಿತ್ತು.
ಅದೇನಂತ ಬಿಡಿಸಿ ಹೇಳಿ. ನಾನಿರುವುದೇ ನಿಮ್ಮ ಸಲುವಾಗಿ.
ಏನಿಲ್ಲ ಗೌಡ್ರೆ, ಮುಂದಿನ ವಾರ ನನ್ನ ತಮ್ಮನದೊಂದು ಪೊಲೀಸ್ ಇಂಟರ್ವ್ಯೂ ಇದೆ. ಕಾರಣ ನೀವು ನನಗೆ ಸ್ವಲ್ಪ ಹಣದ ಸಹಾಯ ಮಾಡಿ ಆ ಎಲ್ಲ ಅವನ ಖರ್ಚು ವೆಚ್ಚಗಳನ್ನ ನೀವೇ ನೋಡಬೇಕು. ಈ ನಿಮ್ಮ ಉಪಕಾರವನ್ನ ನಾ ಈ ಜನ್ಮದಲ್ಲಿ ಮರೆಯುವುದಿಲ್ಲ.
ಇಷ್ಟೇ ತಾನೇ?
ಅಲ್ಲ, ರೋಗಿ ವಯಸ್ಸಿದ್ದು ಅದ, ಡಾಕ್ಟ್ರ್ ಹೇಳಿದ್ದು ಅದ ನಂಗೆ ಹತ್ರಪ್ಪ ತಮ್ಮ. ಆಗ್ಲಿ ಆಗ್ಲಿ.
ಹಾ, ಈ ಕೆಲಸ ನಾನೇ ಮಾಡಿ ಮುಗಿಸಬೇಕೆನ್ನುವಷ್ಟರಲ್ಲಿ ನೀವೇ ಬಂದು ಬಿಟ್ರಲ್ಲ. ಹಾ ವೀರೇಶ್, ಹಣ ಎಷ್ಟು ಬೇಕು?
ಎಷ್ಟು ಅಂತ ಕೇಳಿದ್ರೆ ನಾನು ಹೇಗೆ ಹೇಳಿ ಸಾವುಕಾರ್ರೆ? ಸ್ವತಃ ಆ ಕೆಲಸವನ್ನ ನೀವೇ ನಿಂತು ಮಾಡಿಕೊಡ್ಬೇಕು.
ಹಾ, ಇಂದಿನಿಂದ ಈ ಕೆಲಸ ನನ್ನದು ವೀರೇಶ್.
ಅದಕ್ಕೆ
ಗೌಡ್ರ ಹೇಳ್ರಿ.
ಬಾಂಡ್ ಮೇಲೆ ಇವರಿಬ್ಬರ ಸಹಿ ತೆಗೆದುಕೊಂಡು 20,000 ಹಣ ಕೊಟ್ಟು ಬಿಡಿ.
ಹಾ ಹಾ, ಯಾಕೆ ಕೊಡ್ತೀನಿ ಕೊಡ್ತೀನಿ. ಹಾ ತಮ್ಮಗಳಿರ, ನಾನು ಈ 20,000 ಕೊಡ್ತೀನಿ ನಿಮ್ಗೆ. ನಮ್ಮ ಮನಿ ಹೊಲ ಎಲ್ಲ ಬರ್ದು ಕೊಟ್ಟವೆ ಅಂತಂದು ಇದ್ರಾಗ ಸಹಿ ಮಾಡ್ರೆ ನಿಮ್ಗೆ 20,000 ರೂಪಾಯಿ ಕೊಡ್ತೈತಮ್ಮ.
ಆಯ್ತು ನೋಡ್ರಿ, ಸಹಿ ಮಾಡ್ತೀನಿ.
ನೋಡ್ತೀನಿ ನೋಡಿ ತಮ್ಮ, ತಿಳಿದಂಗ ಮಾಡೀನಿ ಮತ್ತೆ.
ಏ, ನಾನು ನೋಡಿ ಓದಿ ಮಾತಾಡ್ತೀನಿ.
ಎಲ್ಲ ಹೊರಕೊಟ್ರೆ? ಹಾ ಅಶೋಕ್, ನಿನ್ನೆಲ್ಲ ಸರ್ಟಿಫಿಕೇಟ್ ರೆಡಿ ಇವೆನಾ?
ಎಲ್ಲ ರೆಡಿ ಇದೆ ಸರ್.
ಹಾಗಾದರೆ ನೀನು ಈಗಲೇ ನಿನ್ನ ಕಾಗದ ಪತ್ರವನ್ನು ತೆಗೆದುಕೊಂಡು ನನ್ನ 1 ನಂಬರ್ ರೂಮಿಗೆ ಬಂದು ಬಿಡಿ. ನಿನಗೇನು ತಿಳಿಸಿ ಹೇಳಬೇಕು ಅಲ್ಲೇ ಹೇಳುತ್ತೇನೆ.
ಆಯ್ತು ಸರ್, ನಾನು ಇನ್ನು ಬರುತ್ತೇನೆ.
ಆಗಬಹುದು.
ಹಾ.
ಬರಬೇಕು ಬರಬೇಕು ವೀರೇಶ್, ನಿನಗೀಗ ಕೊಟ್ಟಿರುವ 20,000 ಹಣ ನಿನ್ನ ತಮ್ಮನ ನೌಕರಿಗಾಗಿ ಅಲ್ಲ, ನಿಮ್ಮೆಲ್ಲರ ಅಂಧ ಸಂಸ್ಕಾರಕ್ಕಾಗಿ. ಶೇಖರ, ಈಗ ಸಮೀಪಿಸಿತು ನಿನ್ನ ಮರಣ ಮೃದಂಗ. ಇದೇ 20,000ದಿಂದಲೇ ನಿನ್ನನ್ನು ಹೊರಹಾಕಿಸಿ ಇದೇ ಸಾಲದಲ್ಲಿ ಸಾಲದ ಶೈಲಿಯಲ್ಲಿ ಕೊಟ್ಟ ಮನೆಯನ್ನು ಸ್ಮಶಾನ ಮಾಡಿ ಹಸನಾಗಿ ಉಸಿರಿಡುವ ನಿನ್ನತ್ತಿಗೆ ಕಮಲಿಯನ್ನು ನನ್ನ ತೂಗ ಉಯ್ಯಾಲೆಯ ತೊಟ್ಟಲಕ್ಕೆ ಪಟ್ಟಕಟ್ಟ ಸಿಟ್ಟರೆ ನನ್ನ ಹೆಸರು ರುದ್ರಪ್ಪ ಕಣ್ಣಾಗೆ ಗೌಡನೇ ಅಲ್ಲ. ಜಗಪತಿ,
ಗೌಡ್ರ,
ಬನ್ನಿ ನಡಿ ಹೋಗೋಣ.
ಅದಕ್ಕಂತನ್ರಿ, ನಡೀರಿ ನಡೀರಿ.
ಈ ಕೈ ಕರ್ನಾಟಕದ ಆಸ್ತಿ, 5 ಕೋಟಿ ನನ್ನ ಅಭಿಮಾನಿಗಳ ಶಕ್ತಿ. ಮುಟ್ಟಿ ಮಾಡಿ ಹೊಡೆದರೆ ಮತ್ತೆ ಎದ್ದು ಬಂದ ಚರಿತ್ರನೇ ಇಲ್ಲ. ಬರುತ್ತೇನೆ ನನ್ನ ಅಭಿಮಾನಿಗಳೇ.